ಕಲಬುರಗಿ ನಗರದ ಸಂತ್ರಸ್ವಾಡಿ ಬಸ್ ನಿಲ್ದಾಣದ ಬಳಿ ಅವೈಜ್ಞಾನಿಕ ಮತ್ತು ಅನಧಿಕೃತ ಪ್ರವೇಶ ದ್ವಾರ ನಿರ್ಮಾಣ ವಿರೋಧಿಸಿ ಇಂದು ಮಹಾನಗರ ಪಾಲಿಕೆ ಎದುರು ನಾಗರಿಕ ಹಿತರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಚಂದು ಪಾಟೀಲ್ ಮಾತನಾಡಿ, ಅನಧಿಕೃತವಾಗಿ ನಿರ್ಮಿಸುತ್ತಿರುವ ಈ ಪ್ರವೇಶ ದ್ವಾರದ ಕುರಿತು ಸ್ಥಳೀಯರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಆಕ್ಷೇಪಣೆ ಸಲ್ಲಿಸಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಪಾಲಿಕೆಯ ಅಧಿಕಾರಿಗಳು ಕಾಂಗ್ರೆಸ್ ಮುಖಂಡರ ಏಜೆಂಟರಂತೆ ವರ್ತಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಣ್ತಮ್ಮಂದರು.
ನಂತರ ಪಾಲಿಕೆ ಮಾಜಿ ಮೇಯರ್ ವಿಶಾಲ್ ದರ್ಗಿ ಮಾತನಾಡಿ, ನಗರದಲ್ಲಿ ಅನಧಿಕೃತ ಕಟ್ಟಡ ನಡೆಯುತ್ತಿದ್ದರೂ ಪಾಲಿಕೆಯ ಅಧಿಕಾರಿಗಳು ಏನೂ ಗೊತ್ತಿಲ್ಲದಂತೆ ವರ್ತಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಇಲ್ಲಿಗಲಿ ಯಾವುದೇ ರೀತಿ ಪರ್ಮಿಷನ್ ಯಾವುದೇ ರೀತಿ ಆರ್ಡರ್ನೂ ಇಲ್ಲ. ಇಲ್ಲಿಗಲಿ ಆ ಕೇಸಿನ ಹಿಡ್ಕೊಂಡು ಕಮಿಷನರ್ ಆಯುಕ್ತರಿಗೆ ಕೂಡ
ನಂತರ ಬಿಜೆಪಿ ಮುಖಂಡೆ ದಿವ್ಯಾ ಹಾಗರ್ಗಿ ಮಾತನಾಡಿ, ರಸ್ತೆಯ ಪಕ್ಕದಲ್ಲಿ ಅನಧಿಕೃತ ಗೂಡಂಗಡಿಗಳನ್ನ ಪಾಲಿಕೆಯ ಅಧಿಕಾರಿಗಳು ಕೂಡಲೇ ತೆರವುಗೊಳಿಸುತ್ತಾರೆ. ಆದರೆ ಇಲ್ಲಿ ಸಾರ್ವಜನಿಕರು ಆಕ್ಷೇಪಣೆ ಸಲ್ಲಿಸಿದರೂ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಚಂದು ಪಾಟೀಲ್, ಪಾಲಿಕೆ ಮಾಜಿ ಮೇಯರ್ ವಿಶಾಲ್ ದರ್ಗಿ, ಆರ್ಟಿಐ ಕಾರ್ಯಕರ್ತ ಎಸ್ಎಸ್ ಹಿರೇಮಠ್, ದಿವ್ಯಾ ಹಾಗರ್ಗಿ, ಎಂಎಸ್ ಪಾಟೀಲ್ ನರ್ಬೋಳ್, ಮಲ್ಲಿಕಾರ್ಜುನ್ ಡೋಲೆ, ಮಡಿವಾಳಪ್ಪ ಅಮರಾವತಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಕಲಬುರಗಿನಾಗ ಸಂತ್ರಾಸವಾಡಿ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲೊಂದು ಅನ್ ಅಫಿಷಿಯಲ್ ಆಗಿ ಯಾವ್ದು ಸಂಸ್ಥೆ ಅಂತ ಗೊತ್ತಿಲ್ಲ ನಮ್ಗ, ಅವ್ರು ಒಂದು ಕಮಾನ್ ಕಟ್ತಾ ಇದ್ದಾರೆ. ಆ ಕಮಾನ್ ಇಲ್ಲಿಗಲ್ ಆಗಿ ಕಟ್ತಾ ಇದ್ದಾರೆ. ನಮ್ಮ ಯುವಕರು, ನಮ್ಮ ಅಣ್ತಮ್ಮಂದರು, ಅಲ್ಲಿನ ಹಿರಿಯರು ಹೋಗಿ ಕಾರ್ಪೊರೇಷನ್ ಕಮಿಷನರಿಗೆ ಮನವಿ ಕೊಟ್ಟಿದ್ರು, ಸರ್ ಈ ತರ ಒಂದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ನಡೆದಿದೆ ಅಂತ ಹೇಳಿ ಅವ್ರ ಗಮನಕ್ಕೆ ತಂದ್ರೇನು ಆರ್ ತಿಂಗಳಾಯ್ತು, ಏನು ಆಕ್ಷನ್ ತಗೊಂಡಿಲ್ಲ ಅವರು. ಯಾಕಂತಂದ್ರೆ ಅವ್ರ ಹಿಂದ ಎಲ್ಲ ಕಾಂಗ್ರೆಸ್ ಜನ ಹರ, ಅವ್ರ ಹಿಂದ ಯಾವ ಜನ ಹರ ಅಂತಂತೇಳಿ ಬೇರೆ ಹಂಗ ಹೇಳೋ ಜರೂರತ್ತಿಲ್ಲ, ಅದು ಎಲ್ಲರಿಗೂ ಗೊತ್ತದ. ಅದಕ್ಕ ಇವತ್ತಿನ ದಿವ್ಸ ಅಲ್ಲೊಂದ್ ಕಮಾನ್ ಕಟ್ಕೊಂಡು ಅವ್ರ ಏನ್ ಮಾಡ್ಬೇಕಂತಾರ, ಅದೇನು ಅವ್ರ ಜಾಗ ಮಾಡ್ಕೋಬೇಕಂತಾರ, ನಾಳೆ ಗೇಟ್ ಕುಂದಿರ್ಸಿ ಅಲ್ಲೇನು ನಮ್ಮ ಅಂತವ್ರಿಗ ಎಲ್ಲ ಬರ್ಲಾದಂಗ ನೋಡ್ಕೋಬೇಕಂತಾರ. ಅವ್ರ ಏನ್ ಆಚಾರ ವಿಚಾರ ಅದ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲಿ ಅವರೆಲ್ಲ ಈ ರೀತಿ ಕಟ್ ಕಟ್ಟೋ ಟೈಮ್ನಲ್ಲಿ ಎಲ್ಲ ಏರಿಯಾ ಬಡಾವಣೆ ಎಲ್ಲ ಜನರು ಬಂದು ಕೇಸಂದ್ರೆ ಅವ್ರು ಲೆಟರ್ ಕೊಟ್ಟರು ಕೂಡ ಅವರಿಗೆ ಒಟ್ಟು ರೆಸ್ಪಾನ್ಸಿಬಲ್ ಇಲ್ಲ. ಈ ರೀತಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿದೆ. ಯಾಕಂದರೆ ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಯಾವುದೇ ಒಂದು ಒಂದು ಆಂದೋಲನ ಸ್ವಾಮಿಯವ್ರದ್ದು ಒಂದು ಸೆಟ್ ಬ್ಯಾಕ್ ಒಂದು ಬ್ಯಾಕ್ ಬಂದರೆ ಇಮಿಡಿಯೇಟಾಗಿ ಒಂದು ಇಪ್ಪತ್ತು ಮೂವತ್ತು ಜೆ ಸಿ ಬಿ ಹೋಗಿ ಹೊಡೆದು ಬಿಟ್ಟರೆ ಇದು ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರೆ ಈ ಆಫೀಸರ್ಗಳು ಹಿಡ್ಕೊಂಡು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂ ಮುಸ್ಲಿಂ ನಡೆದದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅವಕಾಶ ಕೊಡ್ಬೇಕು. ಎರಡ್ರಾಗ ಒಂದು ಇವತ್ತು ಅವ್ರು ಕಮಾನ್ ಕಟ್ಟ್ಯಾರ, ನಾಳೆ ಅಲ್ಲಿ ಗೇಟ್ ಹಾಕ್ತಾರ, ಗೇಟ್ ಹಾಕಿ ಚಾವಿ ಹಾಕ್ತಾರ. ಇಲ್ಲಿದ್ದಂತ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಒಂದು ಟೂ ವೀಲರ್ ಯಾರ್ದ್ರಲ್ಲಿ ನಿಂತಿತ್ತು ಅಂತಂದ್ರ ಏನ್ ರೋಡಿ ಡಿಸ್ಟರ್ಬೆನ್ಸ್ ಆಗ್ತೈತೆ ಹೋಗೋರಿಗೆ ಬರೋರಿಗೆ ಅಂತೇಳಿ ಗಾಡಿ ಒಯ್ದು ಸೀಸ್ ಮಾಡ್ತಾರ. ಮತ್ ಅಷ್ಟ್ ಅಲ್ಲಿ ದೊಡ್ಡ ಕ- ಇದು ಇದು ಕಟ್ಟು ಕಮಾನ್ ಕಟ್ಟು ಟೈಮ್ನಾಗ ಕಟ್ಟಿಗೆ ಕಟ್ಟುದು ಎಲ್ಲ ಕಟ್ಟು ಅಲ್ಲಿ ಡಿಸ್ಟರ್ಬೆನ್ಸ್.
ಕಾಣಿಸ್ಲಿಲ್ಲ, ಯಾಕಲ್ಲಿ ಹೋದ್ರೆ ನಿಮ್ಗೆ ಜಡಿತಾರ ಅಂತ ಹೇಳಿ. ನಾವೆಲ್ಲ ಏನು ಅಮಾಯಕರು ಅಮಾಯಕರು ಆಂದೋಲನ ಸ್ವಾಮೀಜಿ ಅವ್ರದ್ದು ಕಟ್ಟಡ ಮುಟ್ಟಿದ್ರೆ ಏನು ಮಾಡಂಗಿಲ್ಲ ಅಂತ ಅಂದಿರ್ಬೇಕು. ಆದ್ರ ಒಂದು ನೀವು ತಿಳ್ಕೋರಿ, ನಾವ್ ಜಡಿಯಂಗಿಲ್ಲ. ನಾವ್ ಎಲ್ಲಿ ಜಡಿಬೇಕಲ್ಲಿ ಬರಾಬರ್ ಜಡ್ದೆ ತೋರಿಸ್ತೇವೆ. ಇಲ್ಲಿದ್ದಂತ ಮಹಾನಗರ ಪಾಲಿಕೆ ಜಡ್ಸಿ ಅವರು ಎಷ್ಟು ಟುಡು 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 ಹೊಡ್ಕೊತ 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 ಹೋಗಿ ತಗುದು ಬೈಟ್ ಕೊಟ್ರು. ಈಗೆಲ್ಲ ಜಡ್ಸಿ ಯಾಕೆ ಜಡ್ಸಿ ಬರಾಕತ್ತಿಲ್ಲ? ಬರ್ಬೇಕಲ್ಲ, ಈ ಬರ್ಬೇಕಲ್ಲ, ಯಾಕೆ ಬರಾಕತ್ತಿಲ್ಲ? ಹತ್ತು ವರ್ಷ ಆಯ್ತು.